ಜಯದೇವ್ನ ಹುಚ್ಚಾಟಗಳನ್ನು ಎಳೆ ಎಳೆಯಾಗಿ ಭೂಮಿಕಾಳ ಬಳಿ ಬಿಚ್ಚಿಡ್ತಿದ್ದಾಳೆ ಮಲ್ಲಿ. ಅಮೃತಧಾರೆ. ಹೌದು, ಗೌತಮ್ ಭೂಮಿಕಾಗೆ ಬಂದು ಏನೋ ಒಂದು ದೊಡ್ಡ ಸರ್ಪ್ರೈಸ್ ಇದೆ ನಿಮಗೆ ಅಂತ ಏನೋ ಒಂದು ಗಿಫ್ಟ್ ಅನ್ನೋ ಥರ ಕೊಡ್ತಾನೆ. ಅದನ್ನು ಓಪನ್ ಮಾಡಿ ನೋಡಿದ್ರೆ ಅದರಲ್ಲಿ ಒಂದು ಲೆಟರ್ ಇರುತ್ತೆ. ಆ ಲೆಟರ್ನ ಓಪನ್ ಮಾಡಿ ಅವಳು ಓದ್ತಾಳೆ. ಅದರಲ್ಲಿ ಒಂದು ಪ್ರಮೋಷನ್ ಸಿಕ್ಕಿರುತ್ತೆ. ಯಾರಿಗೆ? ಗೌತಮ್ ತಮ್ಮಂಗೆ, I mean ಜಯದೇವ್ಗೆ ಪ್ರಮೋಷನ್ ಸಿಕ್ಕಿದೆ. ತುಂಬ ಖುಷಿ ಪಡ್ತಾಳೆ. ವಾವ್, ಜಯದೇವ್ಗೆ ಪ್ರಮೋಷನ್ ಕೊಡಿಸ್ತಿದ್ದೀರಾ, ತುಂಬ ಖುಷಿ ಆಯಿತು ನನಗೆ. ಈ ವಿಚಾರನ ಈಗಲೇ ಮಲ್ಲಿಗೆ ಹೇಳಿದ್ರೆ ಅವಳು ಎಷ್ಟು ಖುಷಿ ಪಡ್ತಾಳಲ್ವ ಅಂದ್ಬಿಟ್ಟು ಕಾಲ್ ಮಾಡಿಬಿಟ್ಟು ಮಲ್ಲಿನ ಆದಷ್ಟು ಬೇಗ ನನ್ನ ರೂಮಿಗೆ ಮೇಲ್ಗಡೆ ಬಾ ಅಂತ ಹೇಳ್ತಾಳೆ. ಮಲ್ಲಿ ಕೂಡ ಮೆಟ್ಲು ಹತ್ಕೊಂಡು ಮೇಲೆ ಬಂದು ಒಳಗೆ ಬರ್ತಾಳೆ. ಆಗ ಗೌತಮ್ ಮತ್ತು ಭೂಮಿಕಾ ಇಬ್ಬರೂ ಸರ್ಪ್ರೈಸ್ ಅಂದ್ಬಿಟ್ಟು ಜಯದೇವ್ ಪ್ರಮೋಷನ್ ಲೆಟ್ರನ್ನ ಮಲ್ಲಿಗೆ ಕೊಟ್ಟು ಅದರಲ್ಲಿರೋದನ್ನೆಲ್ಲ ಹೇಳ್ತಾಳೆ ಡೀಟೇಲಾಗಿ. ಗೌತಮ್ ಹೇಳ್ತಾನೆ, ಜಯದೇವ್ ಬರೀ ಪ್ರಮೋಷನ್ ಅಷ್ಟೇ ಅಲ್ಲ, ನಮ್ಮ ಕಂಪ್ನಿ ಮುಖ್ಯಸ್ಥರಲ್ಲಿ ಇನ್ಮೇಲೆ ಜಯದೇವ್ ಕೂಡ ಒಬ್ಬ ಅಂತ ಹೇಳ್ತಾನೆ. ತುಂಬ ಖುಷಿನ ನಿನಗೆ ಅಂದಾಗ ಮಲ್ಲಿ ಮುಖ ಸಪ್ಪೆ ಮಾಡ್ಕೊಂಡು ಮನಸ್ಸಿನಲ್ಲೇ ಮಾತಾಡ್ತಿರ್ತಾಳೆ. ಅವರು ನಿಮಗೆ ಮಾಡಿರೋ ಮೋಸದಾಟ ಗೊತ್ತಿಲ್ದಿರ ಇಷ್ಟೆಲ್ಲ ಅವ್ರಿಗೆ ತುಂಬ ಒಳ್ಳೇದು ಮಾಡೋಕೆ ಹೊರಟಿದ್ದೀರಲ್ಲ, ಏನು ಹೇಳಿ ನಿಮ್ಮ ಬುದ್ಧಿಗೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆ ಯೋಚನೆ ಮಾಡುವಾಗ ಅವಳ ಕಣ್ಣಲ್ಲಿ ಜಯದೇವ್ ದಿಯಾ ಜೊತೆ ಇದ್ದಿದ್ದು, ಹಾಗೆ ಜಯದೇವ್ ಪುಟ್ಟ ಲಚ್ಚಿನ ಕಿಡ್ನ್ಯಾಪ್ ಮಾಡಿದ್ದು ಎಲ್ಲನೂ ಕಾಣಿಸ್ ಕಣ್ಮುಂದೆ ಬಂದಂಗಾಗುತ್ತೆ. ಅವಳಿಗೆ ಗೊತ್ತಿರತ್ತೆ ಲಚ್ಚಿನ ಕಿಡ್ನ್ಯಾಪ್ ಮಾಡಿದ್ದು ಕೂಡ ಜಯದೇವ್ ಅಂತ. ಆದರೆ ಹೇಳೋ ಸ್ಥಿತಿಲಿರಲ್ಲ, ಏನೇನೋ ಒಗ್ಟೊಗ್ಟಾಗಿ ಮಲ್ಲಿ ಹೇಳೋಕ್ಕೆ ಶುರು ಮಾಡ್ತಾಳೆ. ಅದನ್ನ ಕೇಳಿಸ್ಕೊಂಡಿದ್ದು ಭೂಮಿಕಾ ಮತ್ತು ಗೌತಮ್ಗೆ ತುಂಬ ಅನುಮಾನ ಬರುತ್ತೆ. ಏನು ಮಲ್ಲಿ ಇದು, ನೀನು ಮಾತಾಡೋದು ನೋಡಿದ್ರೆ ನನಗೇನೋ ಅನುಮಾನ ಬರೋ ಥರ ಇದೆ, ಏನು ವಿಚಾರ ಹೇಳು ಅಂತ ಗೌತಮ್ ಕೇಳೋಕ್ಕೆ ಶುರು ಮಾಡಿದಾಗ ಭೂಮಿಕಾ ಕೂಡ ಹೌದು ಮಲ್ಲಿ, ಗೌತಮ್ ಅವ್ರು ಹೇಳ್ತಿರೋ ಹಾಗೆ ನನಗೂ ನಿನ್ನ ಮೇಲೆ ಅನುಮಾನ ಬರ್ತಿದೆ, ಏನಾದ್ರು ಮುಚ್ಚಿಟ್ಟಿದ್ಯಾ, ಮುಚ್ಚಿಟ್ರೆ ದಯವಿಟ್ಟು ಹೇಳ್ಬಿಡು ಅಂತ ರಿಕ್ವೆಸ್ಟ್ ಮಾಡ್ತಿದ್ದಾರೆ. ಮಲ್ಲಿ ಕೂಡ ಏನೇನು ಬಾಯಿ ಬಿಡಬೇಕು, ಅಲ್ಲಿ ಬಾಯಿ ತುದಿನಲ್ಲಿ ಸತ್ಯ ನಿಂತಿದೆ. ಇದಿಷ್ಟು ವಾಹಿನಿ ರಿಲೀಸ್ ಮಾಡಿದ ಪ್ರೋಮೋ. ಮತ್ತೆ ಹೊಸ ಕತೆ ಜೊತೆ ಮತ್ತೆ ನಾಳೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.